ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಚಲನೆ ಬಂದು ನಿನ್ನೆ bengaluru bulls ತಂಡ ಗೆದ್ದ ನಂತರ ನಮ್ಮ ವಿಕಾಸ್ ಕೊಂಡೋಲ ಅಲ್ಲೋಲ ಕಲ್ಲೋಲ ಏನಂತ ಮಾತಾಡ್ರಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ವಿಕಾಸ್ ಕೊಂಡೋಲ ಏನಂತ ಹೇಳಿದ್ರಪ್ಪ ಅಂತ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ನಾವು ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಆಟ ಆಡಿದ್ರೆ, ಸ್ಟಾರ್ಟಿಂಗಲ್ಲಿ ಕೂಡ ನಮ್ಮ ಡಿಫೆಂಡರ್ಸ್ ಚೆನ್ನಾಗಿ ಆಟ ಆಡ್ರು ಅಂತ ನಾವು ಕೂಡ ಫಾರ್ಮ್ಗೆ ಬಂದು ನಾವು ಕೂಡ ಟಚ್ಗೆ ಬಂದು ರೈಡರ್ಸು ಚೆನ್ನಾಗಿ ಆಟ ಆಡ್ದು ಅಂತ ಹೇಳ್ಬೇಕು. ನನಗೆ ಸುಮಾರು ಸೂಪರ್ ರೈಡ್ಗಳು ಮಿಸ್ ಆದವು ಅಂತ ಹೇಳಬೇಕು ಗುರು. ಸುಮಾರು ಸೂಪರ್ ರೈಡ್ಗಳು ಮಿಸ್ ಆದವು, ಜಂಪ್ ತಾಳಿವೆ ಮತ್ತು ಅಲ್ಲೇ ಲಾಕ್ ಆಗ್ಬಿಡಿ, ಚೆನ್ನಾಗಿ ಮಿಸ್ ಆಗಿ ಬರೀ ಅಲ್ಲಿ ಲಾಕ್ ಆಗ್ಬಿಡಿ. ಒಂದು ಸುಮಾರು ಸೂಪರ್ ರೈಡ್ಗಳು ಮಿಸ್ ಆದವು ಮತ್ತು ಜೈಪುರ ತಂಡಕ್ಕೆ ಒಂದು ಎರಡು ಆಲ್ಔಟ್ ಮಿಸ್ ಆದವು ಅಂತ ಹೇಳಬೇಕು. ನನ್ನ ಕಡೆಯಿಂದ ಆಲ್ಔಟ್ ಏನಾರ ಪಾಯಿಂಟ್ ಏನಾರ ಬಂತಂದ್ರೆ ಆಲ್ಔಟ್ ಆಗೋರು ಜೈಪುರ ತಂಡ ಅಂತ ಹೇಳಬೇಕು. ನಾನು ಒಳ್ಳೆ ಫಾರ್ಮಲ್ಲಿ ನನಗೊಂದು ತುಂಬ ಖುಷಿ ಆಗುತ್ತೆ. ಕಳೆದ ವರ್ಷ ನಾನು bengaluru bulls ನ ಎಷ್ಟೋ ಮ್ಯಾಚ್ ಸೋಲಿಸಿದೆ, ಮೇನ್ ಕಾರಣ ನಾನಾಗಿದ್ದೆ. ಆದರೆ ಈ ಮ್ಯಾಚ್ ಸೋಲ್ಸೋಕೆ ನಾನು ಕಾರಣ ಆಗಿರಲಿಲ್ಲ. ಈ ವರ್ಷ ನಾನು ಚೆನ್ನಾಗಿ ಆಟ ಆಡೇ ಆಡ್ತೀನಿ. ಅದೇ ರೀತಿ ಕಳೆದ ಎರಡು ಮ್ಯಾಚ್ ಕೂಡ ಆಟ ಆಡಿದ್ದೀನಿ. ಈ ಮ್ಯಾಚು ಕೂಡ ಚೆನ್ನಾಗಿ ಗೆಲ್ಲಿಸ್ಕೊಟ್ಟಿದ್ದೀನಿ bengaluru bulls ಅಂತ ಅನ್ಕೋತೀನಿ. ಮತ್ತು ನಮ್ಮ ಡಿಫೆನ್ಸ್ ಕೂಡ ಚೆನ್ನಾಗಿ ಆಟ ಆಡಿದ್ರು. ನಾವು bengaluru bulls ಥರ ಅಗ್ರೆಷನ್ ಆಗಿ ಆಡೋ ಅಂತ ಹೇಳ್ಬೇಕು ಲಾಸ್ಟಲ್ಲಿ. ಯಾಕಂತಾರೆ ಭರತ್ ಒಳಗಿರೋ ಪಾಯಿಂಟ್ ಕೊಡಲಿಲ್ಲ ಅಂತ ಅಗ್ರೆಷನ್ ಆಗಿ ಪೂರ್ತಿ ಅಗ್ರೆಷನ್ ಆದ ಅಂತ ಹೇಳ್ಬೇಕು. ಕೋಚ್ ಕೂಡ ಅದನ್ನ ಹೇಳಿದ್ರು, ತೆಗ್ದು ಎಸಿರಿ ಆಚೆಗೆ ಏನಲ್ಲಿ ತೆಗ್ದು ತೆಗ್ದು ಎಸಿರಿ ಅಂತ ಹೇಳಿದ್ರು ಡಿಫೆಂಡಿಂಗಲ್ಲಿ. ಅದೇ ರೀತಿ ನಾವು ಲಾಸ್ಟ್ ರೈಡು ಕೂಡ ಅದೇ ರೀತಿ ಮಾಡಿದ್ದು. ಅಮಾನು, ಸರ್ಜಿತ್ ಇವರೆಲ್ಲರೂ ಕೂಡ ಕಾಂಬಿನೇಷನ್ಲಿ ತೆಗ್ದು ಎಸರು ಅಂತ ಹೇಳ್ಬೇಕು ಆಟಗಾರನ. ಅಲ್ಲಿ ನಾವು ಕಿರ್ಚಾಡ ಚೂರು ಹಚ್ಕೊಂಡು ಒಳ್ಳೆ ಕಪ್ ಗೆದ್ದಂಗೆ ಖುಷಿ ಆಯಿತು ಅಂತ ಹೇಳಬೇಕು. ಸ್ಟೇಡಿಯಂ ಅಭಿಮಾನಿಗಳೆಲ್ಲ ಪೂರ್ತಿ ಕಿರ್ಚಾಡಿದ್ರು. ಮತ್ತು ನಮ್ಮ ಫ್ಯಾನ್ಸ್ಗಳು, ನಮ್ಮ ನಾವು ನಮ್ಮ ಸರ್ಜಿತ್ ಅವರು ಪೂರ್ತಿ ಸರ್ಜಿತ್ ಅವರು ಪೂರ್ತಿ ಆಗಲ ಅಗ್ರೆಷನ್ ಅವರು ಅದ್ರ ಬಗ್ಗೆ ಮಾತಾಡೋಂಗಿಲ್ಲ ಅಂತ ಹೇಳಿದ್ರು ವಿಕಾಸ್ ಕೊಡಲ್ಲ. ಇದ್ರ ಬಗ್ಗೆ ನಿಮಗೆ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್. ಟಾಟಾ, ಬೈ ಬೈ, ನಮಸ್ಕಾರ.